ಓಕೆ, ಸೊ ಇನ್ನೊಂದು ಎಕ್ಸೆಪ್ಷನ್ ನೋಡಿ ಇದರಲ್ಲಿ. ಸೊ ಇವು ನೋಡಿ, ಇದು AR ಅಂತಿದೆ, ಇಲ್ಲಿ ವೊವೆಲ್ ಇಲ್ಲ, ಕಾನ್ಸನೆಂಟ್ ಇಲ್ಲ, ಏನೂ ಇಲ್ಲ. ಸೊ ಹಾಗಾದರೆ ಇದನ್ನು ಹೇಗೆ ಹೇಳಬೇಕು? ಹೀಗಿದ್ರೂ ಆರ್ ಅಂತಲೇ ಹೇಳ್ಬೋದು, ಬಟ್ ಇದನ್ನು ಸ್ವಲ್ಪ ಪ್ರೊನೌನ್ಸಿಯೇಷನ್ ಸ್ವಲ್ಪ ಚೇಂಜ್ ಇರುತ್ತೆ. ಇಲ್ಲಿ ಆರ್ ಅಂತ ಹೇಳಲ್ಲ, ಪೋಲರ್, ಪೋಲರ್. ಇದನ್ನು ಲಾರ್ ಅಂತ ಹೇಳಲ್ಲ, ಪೋಲಾರ್ ಅಂತ ಹೇಳಲ್ಲ, ಪೋಲರ್, ಪೋಲರ್. ಲೂನರ್, ಲೂನಾರ್ ಅಲ್ಲ, ಲೂನರ್, ಪೋಲರ್. ಮಸ್ಕ್ಯುಲರ್, ಮಸ್ಕ್ಯುಲಾರ್ ಅಲ್ಲ, ಮಸ್ಕ್ಯುಲರ್. ಪಾಪ್ಯುಲರ್, ಪಾಪ್ಯುಲಾರ್ ಅಲ್ಲ, ಪಾಪ್ಯುಲರ್. ಸೆಲ್ಯುಲರ್, ಸೆಲ್ಯುಲಾರ್ ಅಲ್ಲ, ಸೆಲ್ಯುಲರ್. ಈ ಥರ ನಿಮಗೆ ಲಾಸ್ಟಿಗೆ ಈ ಥರ ಜಾಸ್ತಿ ಸಿಲೆಬಲ್ ಜಾಸ್ತಿ ಇದ್ದರೆ, ಸಿಂಗಲ್ ಸಿಲೆಬಲ್ ಆದರೆ ಓಕೆ, ಸಿಲೆಬಲ್ ಜಾಸ್ತಿ ಇದ್ದರೆ two syllable, if the word is more than one syllable, ಒಂದಕ್ಕಿಂತ ಜಾಸ್ತಿ ಸಿಲೆಬಲ್ ಇದ್ದರೆ ಇದನ್ನು AR ಅಂತ ಏನಿದೆ ನಾವು ಅರ್ ಅಂತ ಹೇಳಬೇಕು, ಆರ್ ಅಂತ ಹೇಳೋ ಹಾಗೆ ಇಲ್ಲ. That's wrong. R ಅಂತ ಹೇಳಬಾರ್ದು, ಅರ್. ಸೆಲ್ಯುಲಾರ್ ಅಲ್ಲ, ಸೆಲ್ಯುಲರ್. ಪಾಪ್ಯುಲಾರ್ ಅಲ್ಲ, ಪಾಪ್ಯುಲರ್.
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ABCD ಮಾತ್ರ ಗೊತ್ತು, ಅಥವಾ ABCD ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ABCD ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷನ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನು ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರೋರು ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದರೂ ಈ ಕೋರ್ಸನ್ನು ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆ್ಯಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
ನೋಡಿ, ನೆಗೆಟಿವ್ ಕ್ವೆಶ್ಚನ್ಸ್, ಕ್ವೆಶ್ಚನ್ನು ಇದು ನೆಗೆಟಿವ್ ಆಗಿರುತ್ತೆ. ನಾನು ಫಸ್ಟ್ ಎಕ್ಸ್ಪ್ಲೈನ್ ಮಾಡ್ತೀನಿ, ಆಮೇಲೆ ಮಸ್ಕ್ಯುಲಾರ್ ಅಲ್ಲ, ಮಸ್ಕ್ಯುಲರ್. ಲೂನರ್, ಪೋಲರ್, ಪೋಲಾರ್ ಅಲ್ಲ. ಸೋಲರ್, ಈಗ ನಾವು ಸೋಲಾರ್ ಅಂತ ಹೇಳ್ತೀವಿ, ಸೋಲಾರ್, ಸೋಲಾರ್ ಅಲ್ಲ ಅದು actually solar, solar panels, solar energy, solar light. Okay, right. ಇನ್ನೊಂದು ಇದು ಎಕ್ಸೆಪ್ಷನ್, ಲೈಕ್ ಇದನ್ನು ಹಾಗೆ ಹೇಳ್ಬೋದು.
ಇದು ಎಕ್ಸೆಪ್ಷನ್, ಇದು ಮಧ್ಯದಲ್ಲಿ ಬಂದಿದೆ, ಆದರೂ ಅದನ್ನು ಯಾವ ಥರನೂ ಹೇಳಲ್ಲ ನಾವು, ಆರ್ ಆರ್ ಅಂತ ಹೇಳಲ್ಲ, ಅದು ಶ್ವಾ ಸೌಂಡ್. ನೋಡಿ ಇಲ್ಲಿ leopard, leopard, jeopardy, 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 leopard. Okay, so ನಿಮಗೆ ಬರೀ PAR ಬಂದರೆ, PARDON ಬಂದರೆ this is pardon, pardon, pardon. But in case of ಇಲ್ಲಿ ಇದೊಂದು ಪದದಲ್ಲಿ ಮಾತ್ರ ಲೆಪರ್ಡ್, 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 ಲೆಪಾರ್ಡ್ ಅಲ್ಲ, ಲಿಯೋಪಾರ್ಡ್ ಅಲ್ಲ. ಇಲ್ಲಿ ಓ ಸೈಲೆಂಟ್ ಆಗಿದೆ ಅಂತಲೇ ಅಂದ್ಕೊಳ್ಳೋಣ. ಇಲ್ಲೂ ಅಷ್ಟೇ ಜಪಡಿ, ಜಪಡಿ, ಜಪಡಿ. ಸೊ ಇಲ್ಲಿ ಓ ಸೈಲೆಂಟ್ ಮಾಡಿಕೊಂಡು ಇಲ್ಲಿ ARನ ನಾವು ಅ ಅಂತ ಹೇಳಬೇಕು. ಓಕೆ, ಸೊ ಇದು ಈ ಥರ ನಿಮಗೆ ಸ್ವಲ್ಪ ಚೇಂಜ್ ಇರುವಂಥದ್ದು ವರ್ಡ್ಸು ಆವಾಗ ಎಕ್ಸೆಪ್ಷನ್. ಒಂದಷ್ಟು ನಿಮಗೆ ಒಂದೇ ಥರ ಇರುತ್ತೆ, ಒಂದಷ್ಟು ಸ್ವಲ್ಪ ಚೇಂಜ್ ಇರುತ್ತೆ, ಇನ್ನು ಕೆಲವು ಒಂದಷ್ಟು ವಿಚಿತ್ರವಾಗಿರುತ್ತೆ. ಅದು ಹೆಂಗಿದೆ ಹಾಗೆ ನೀವು ಫೋಕಸ್ ಮಾಡು. ಈಗ ನೀವು ಈ ಕ್ಯಾಟಗರಿಲಿ ತುಂಬ ಫೋಕಸ್ ಮಾಡಬೇಕಾಗಿರೋದು ಇದು ಎರಡು ಪದನ ಪದೇ ಪದೇ ಬರೀರಿ, ಓದ್ರೆ ಗೊತ್ತಾಗುತ್ತೆ. ಹಾಂ, ಇದು ನೆನಪಲ್ಲಿ ಇಟ್ಕೋಬೇಕು. ಆಮೇಲೆ ಇದನ್ನು ಇದೊಂದು ಸ್ವಲ್ಪ ನೆನಪಲ್ಲಿ ಇಟ್ಕೊಂಡ್ರೆ ಆಯಿತು. ಆಮೇಲೆ ಇದು ಇದು ಸಿ ಎಲ್ಲ ಬರಿಬೇಕು, ಓದಬೇಕು. ಓದ್ತಾ ಓದ್ತಾ ನಿಮಗೆ ಈಸಿ ಆಗುತ್ತೆ ಅದು. ಓಕೆ, ಹೆಂಗೆ ನೆನಪಲ್ಲಿ ಇಟ್ಕೊಳ್ಳೋದು ಅಂತ ಎಲ್ಲರೂ ಕೇಳ್ತಾರೆ, ಹೆಂಗೆ ಸರ್ ನೆನಪಲ್ಲಿ ಇಟ್ಕೊಳ್ಳೋದು? ನೆನಪಲ್ಲಿ ಇಟ್ಕೊಳ್ಳೋದು ಸ್ವಲ್ಪ ಕಷ್ಟನೇ ಇರ್ಬೋದು, ಆದರೆ ಯಾಕೆ ನೆನಪಲ್ಲಿ ಇಟ್ಕೋಬೇಕು? Don't try to memorise it, just keep reading and writing. ಅದು ಆಟೋಮೆಟಿಕ್ಕಾಗಿ ನಿಮಗೆ ನೆನಪಲ್ಲಿ ಕೂತ್ಕೊಳ್ಳುತ್ತೆ, ನೀವಾಗೆ ನೆನಪಲ್ಲಿ ಇಟ್ಕೊಳ್ಳೋ ಅವಶ್ಯಕತೆ ಇರಲ್ಲ. Okay, right. ಹಾಂ, ನೆಕ್ಸ್ಟ್ ಇಲ್ಲಿ ನೋಡಿ, ಇದು ಅವೇರ್, ಅವೇರ್, ಅವೇರ್ನೆಸ್, ಅದೊಂದು ವಿಚಿತ್ರವಾಗಿದೆ, ಅದನ್ನು ಕನ್ಸಿಡರ್ ಮಾಡ್ಕೊಳ್ಳಿ. ಇಲ್ಲಿ ಇ ಇರೋದ್ರಿಂದ ಅದು ಎ ಆಗುತ್ತೆ, ಅವೇರ್, ಅವೇರ್. ಓಕೆ, ಹಾಗೆ ಇದೊಂದು ಸಹ it's exception. AR ಇದೆ, ಇದನ್ನು ಎ, ಇದೊಂದು ಪದ ಮಾತ್ರ ಈ ಥರ ಬರುತ್ತೆ, ಸ್ಕೇರಿ, ಸ್ಕೇರಿ, ಎ ಎ ಕಾರ ಬರುತ್ತಲ್ಲಿ. ಸೊ ಪ್ರೊನೌನ್ಸಿಯೇಷನ್ ಕನ್ನಡದಲ್ಲಿ ಏನಿದೆ ಅದನ್ನೇ ಉಚ್ಚಾರಣೆ ಮಾಡಿ ಅಷ್ಟೇ. ಹಾಂ, ನೆಕ್ಸ್ಟ್ AW. AW ನಾನು ಹೇಳೋ ಅವಶ್ಯಕತೆ ಇಲ್ಲ, because you already know it. AW ಬಂದಾಗ ಏನು ಬರುತ್ತೆ? ಆ, ಆ, ಆ. ಆದರೆ ಸ್ವಲ್ಪ ಚೇಂಜ್ ಇದೆ, ಎಲ್ಲಿ ಅಂತ ನೋಡಿ. ಇಲ್ಲಿ ಕೊನೆಯಲ್ಲಿ AW ಬಂದಾಗ ನಿಮಗೆ ಇಲ್ಲೆಲ್ಲ ಕೊನೆಯಲ್ಲಿ AW ಬಂದಾಗ ಆ ಅಂತ ಹೇಳ್ತಾ ಇದ್ದೀವಿ. ಜ, ಆ, ಜ, ಲ, ಪ, ರ, ಸ, ಆ, ಆ, ಆ ಅಂತ ಬರ್ತಾ ಇದೆ. ಬಟ್ ಮಧ್ಯದಲ್ಲಿ ಬಂದಾಗಲೂ ಇವೆರಡು ಪದದಲ್ಲಿ ಆಸಮ್, ಆಕ್ವರ್ಡ್, ಆಮೇಲೆ Awful. Okay, so ಈ ಥರ ವರ್ಡ್ಸಲ್ಲಿ ನಿಮಗೆ ಆ ಅಂತಲೇ ಹೇಳಬೇಕು ಸ್ಟಾರ್ಟಿಂಗಲ್ಲಿ. ಬಟ್ AW ಬಂದು ನಿಮಗೆ ಕಾನ್ಸನೆಂಟ್ ಇದ್ದರೆ, AW ಆದಮೇಲೆ ನಿಮಗೆ ಕಾನ್ಸನೆಂಟ್ ಇದ್ದರೆ, ಉದಾಹರಣೆಗೆ ಎಸ್ ಇದೆ, ಎಸ್, ಇಲ್ಲಿ ಕೆ ಇದೆ, ಕೆ, ಓಕೆ, ಅಥವಾ ಇಲ್ಲಿ ಎಫ್ ಇದೆ, ಎಫ್. AW ಬಂದಾದಮೇಲೆ ನಿಮಗೆ ಕಾನ್ಸನೆಂಟ್ ಇದ್ದರೆ, ಚೆನ್ನಾಗಿ ತಿಳ್ಕೊಳ್ಳಿ, AW ಬಂದ ನಂತರ ನಿಮಗೆ ಕಾನ್ಸನೆಂಟ್ ಇದ್ದರೆ ಅದು ಯಾವಾಗಲೂ ನಿಮಗೆ ಆ ಆಗಿರುತ್ತೆ. AW ಬಂದಾದ ನಂತರ ನಿಮಗೆ ಕಾನ್ಸನೆಂಟ್ ಇದ್ದರೆ ಅದು ಆ ಅಂತಲೇ ಹೇಳಬೇಕು. ನೀವು ಇದನ್ನೆಲ್ಲ ನೆನ್ಪಿಟ್ಕೋಬೇಕಾ? ಇಲ್ಲ. ಬಟ್ ಯಾಕೆ ಅನ್ನೋದಕ್ಕೆ ಪ್ರಶ್ನೆಗೆ ಉತ್ತರ ಅದು. ಯಾಕೆ ಇದು ಆ ಅಂತ ಹೇಳ್ತೀವಿ, ಇಲ್ಲಿ ಯಾಕೆ ಚೇಂಜ್ ಆಗುತ್ತೆ? ಒಂದು ಪಾಯಿಂಟ್ ಏನು, AW ಆದಮೇಲೆ ನಿಮಗೆ ಕಾನ್ಸನೆಂಟ್ ಬಂದರೆ ನಾವು ಅದನ್ನು ಆ ಅಂತಲೇ ಹೇಳ್ತೀವಿ in most of the cases. AW ಆದಮೇಲೆ ಕಾನ್ಸನೆಂಟ್ ಇಲ್ಲ ಅಂದ್ಕೊಳ್ಳಿ, AW ಆದಮೇಲೆ ಕಾನ್ಸನೆಂಟ್ ಇಲ್ಲ, ಇಲ್ಲಿ ಕಾನ್ಸನೆಂಟ್ ಇಲ್ಲ ತಾನೇ, ಲಾಸ್ಟಿಗಿದೆ, ಇದ್ರೂ ಲಾಸ್ಟಿಗಿದೆ ಪಾನ್, ಸಾರಿ ಕಾನ್ಸನೆಂಟ್. AW ಆದಮೇಲೆ ಕಾನ್ಸನೆಂಟ್ ಬಂದರೆ ನಾನು ಹೇಳ್ತಿರೋದು. AW ಆದಮೇಲೆ ನಿಮಗೆ ಒಂದು ವೇಳೆ ಕಾನ್ಸನೆಂಟ್ ಇಲ್ಲ, ವೊವೆಲ್ ಬಂತು ಅಂತ ಇಟ್ಕೊಳ್ಳಿ, ಆವಾಗ ಚೇಂಜ್ ಆಗೋ ಚಾನ್ಸಸ್ ಇದೆ. ಇಲ್ಲಿ AW ಆದಮೇಲೆ ಕಾನ್ಸನೆಂಟ್ ಇದೆಯಾ? ಆಸಮ್, ಆಸಮ್. ಇಲ್ಲಿ AW ಆದಮೇಲೆ ಕಾನ್ಸನೆಂಟ್ ಇದೆ, N, ಇಲ್ಲಿ K, ಇಲ್ಲಿ N, ಇಲ್ಲಿ NS, ಇಲ್ಲಿ N, L, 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 ಇಲ್ಲಿ AW ಆದಮೇಲೆ F ಇದೆ. ಸೊ AW ಆದಮೇಲೆ ಕಾನ್ಸನೆಂಟ್ ಬಂದರೆ it is always ಆ, not always, in most of the cases 99% ಆ ಅಂತಲೇ ಬರುತ್ತೆ. ಓಕೆ, 99% ಅಲ್ಲ, 99.5%. ಎಲ್ಲೋ ತುಂಬ ಅಡ್ವಾನ್ಸ್ ಇಂಗ್ಲೀಷಲ್ಲಿ ಸ್ವಲ್ಪ ಚೇಂಜ್ ಆಗ್ಬೋದು, ಬಟ್ ಸ್ಟಿಲ್ ನೀವು ಇಷ್ಟು ಕಲಿತರೂ ಸಾಕು. AW ಆದಮೇಲೆ ನಿಮಗೆ ಕಾನ್ಸನೆಂಟ್ ಬಂದಾಗ it is always ಆ, ಆ, ಆ. AW ಆದಮೇಲೆ ವೊವೆಲ್ ಬಂದಿದೆ ನೋಡಿ, ಇಲ್ಲಿ A, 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 A. Okay, so AW ಆದಮೇಲೆ ನಿಮಗೆ ಜಾಸ್ತಿ ಏನೂ ಇಲ್ಲ, ಅದು ಕಾರಣ ಹೇಳ್ತಾ ಇದ್ದೀನಿ ಯಾಕೆ ಚೇಂಜ್ ಆಗುತ್ತೆ ಅಂತ. AW ಆದಮೇಲೆ ವೊವೆಲ್ ಬಂದಿರೋದ್ರಿಂದ ನಾವು ಅದನ್ನು ಏನು ಮಾಡ್ತೀವಿ, ಟೂ ಸಿಲೆಬಲ್ ಆಗಿ ಕನ್ವರ್ಟ್ ಆಗುತ್ತೆ. ಇಲ್ಲಿ ನೋಡಿ, ಸೊ ಇದು ಅ ವೆಯ್ಟ್ ಅಂತ ಹೇಳಬೇಕು, ಅ ವೆಯ್ಟ್. ಅ ವೆಯ್ಟ್ ಯಾಕೆ ಗೊತ್ತಾ? ಸೊ ಇಲ್ಲಿ ಎ ಆದಮೇಲೆ ಡಬ್ಲ್ಯೂ ಇದೆ, ಅದಾದಮೇಲೆ ಒಂದು ವೊವೆಲ್ ಇದೆ. ಸೊ ವೊವೆಲ್ ಕಾನ್ಸನೆಂಟ್ ವೊವೆಲ್ ಇದ್ದಾಗ ನಿಮಗೆ ಸಿಲೆಬಲಲ್ಲಿ ನಾನು ತೋರಿಸ್ಕೊಟ್ಟಿದ್ದೀನಲ್ವ, ವೊವೆಲ್ ಕಾನ್ಸನೆಂಟ್ ವೊವೆಲ್ ಇದ್ದಾಗ ನಾವು ವೊವೆಲ್ಲಿಗೆ ಕಟ್ ಮಾಡ್ತೀವಿ. ಲೈಕ್ A wait, a wait. A ಸಪ್ರೇಟಾಗಿ ಹೇಳ್ತೀವಿ, ಈ ಎನ ಸಪ್ರೇಟಾಗಿ ಹೇಳ್ತೀವಿ ನಾವು. ಅ ವೆಯ್ಟ್, ಅ ವೆಯ್ಟ್. ಆವಾಗ ಅಲ್ಲಿ ಏನಾಗುತ್ತೆ? ಆ ಸೌಂಡ್ ಬರೋದಿಲ್ಲ. ಅ ವೆಯ್ಟ್. ಡಬ್ಲ್ಯೂ ಆ ಕಡೆ ಹೋಗ್ಬಿಡುತ್ತಲ್ವ, ನಾವು ಕಟ್ ಮಾಡಿದಾಗ ಡಬ್ಲ್ಯೂ ಈ ಗ್ರೂಪಿಗೆ ಸೇರ್ಕೊಳ್ಳುತ್ತೆ. ವೆಯ್ಟ್, ಅ ವೆಯ್ಟ್. ಡಬ್ಲ್ಯೂ ಪಕ್ಕಕ್ಕೆ ಸೇರ್ಕೊಳ್ಳುತ್ತೆ, ಈ ಕಡೆ ಈ ಗ್ರೂಪಿಗೆ ಸೇರ್ಕೊಳ್ಳುತ್ತೆ. ಅದೇ ಥರ awareness, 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 2 syllable, right? 3 syllable. Awareness, awareness, 3 syllable. So ಹಾಗಾಗಿ ನಾವು ಇದನ್ನು ಅ ಅಂತ ಹೇಳ್ತೀವಿ ಹೊರತು ಆ ಅಂತ ಹೇಳಲ್ಲ. ಇದು ತುಂಬ ಮುಖ್ಯ. ಆ ಅಂತ ಹೇಳಲ್ಲ. ಅರ್ಥ ಆಗ್ತಿದೆಯಾ? ಓಕೆ, ಸೊ ಈ ವರ್ಡ್ಸನ್ನು ಸ್ವಲ್ಪ ಪ್ರಾಕ್ಟೀಸ್ ಮಾಡಿ. ಡಿಫ್ರೆಂಟ್ ಆಗಿರೋ ವರ್ಡ್ಸ್ ಇದು ಇದರಲ್ಲಿ ಡಿಫ್ರೆಂಟ್ ಆಗಿದೆಯಲ್ವಾ? ಇದಲ್ಲ, ಇದು ಯಾಕೆ ಹಿಂಗಿದೆ? Because ಅಲ್ಲಿ ವವೆಲ್ ಕಾನ್ಸನೆಂಟ್ ಬರಲ್ಲ, ವವೆಲ್ ಬರುತ್ತೆ. ಸೊ ಇಲ್ಲೆಲ್ಲ ನಿಮಗೆ AW ಆದಮೇಲೆ ಕಾನ್ಸನೆಂಟ್ ಇದೆ, ಹಾಗಾಗಿ ನಾವು ಅದನ್ನು ಆ ಅಂತ ಹೇಳ್ತೀವಿ. ಅಥವಾ ಇಲ್ಲಿ ಲಾಸ್ಟಿಗೆ ಬಂದಿದೆ ಏನೂ ಇಲ್ಲ, ಅದನ್ನು ನಾವು ಆ ಅಂತಲೇ ಹೇಳ್ತೀವಿ. ಇಲ್ಲಿ AW ಆದಮೇಲೆ ವವೆಲ್ ಇದೆ. ಯೂಶ್ವಲಿ ಇವೇ ಮೂರು ವರ್ಡ್ಸು ಬರೋದು, ಈ ಥರದೇ ವರ್ಡ್ಸ್ ಬರೋದು, ಜಾಸ್ತಿ ಬೇರೆ ವರ್ಡ್ಸ್ ಏನೂ ಇರಲ್ಲ. AWE, AWO, awake ಇದು ಬರುತ್ತೆ. ಅವೇಕ್, ಅವೇಕ್ ಸೇಮ್ ಇಲ್ಲೂ ಏನೇ ಇದೆ, ಅದು ಏನೇ ಬರುತ್ತೆ. ಅವೇಕ್, ಅವೋಕ್, ಅವೇಕನ್ ಅಂತ ಬರ್ಬೋದು. Okay, right.